ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಅವಲಕ್ಕಿ ದೋಸೆ ಮಾಡ್ತಾಯಿದ್ದೀನಿ. ಇದು ಇನ್ಸ್ಟೆಂಟಾಗಿ ಮಾಡೋದು, ಬೆಳಗ್ಗೆ ಕಡಿಮೆ ಸಮಯದಲ್ಲಿ ಇದು ಬೇಗ ಮುಗಿದು ಹೋಗುತ್ತೆ. ಇದನ್ನು ಬೇಕಾದರೆ ಟ್ರೈ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನು 1 ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ದಪ್ಪ ಅವಲಕ್ಕಿ ಇದ್ದರೂ ಪರವಾಗಿಲ್ಲ, ತೆಳು ಅವಲಕ್ಕಿ ಇದ್ದರೂ ಪರವಾಗಿಲ್ಲ. ಇದನ್ನು ನೀರಿನೊಳಗೆ ಸ್ವಚ್ಛಾಗಿ ತೊಳ್ಕೊಂಡು 2 ನಿಮಿಷ ಮಾತ್ರ ಇದನ್ನಷ್ಟು ನೀರೊಳಗಿಟ್ಟು ಆಮೇಲೆ ನೀರನ್ನು ಬಸಿದು ಇಟ್ಕೊಂಡ್ಬಿಡ್ತೀನಿ. ದಪ್ಪ ಅವಲಕ್ಕಿ ಇದ್ದರೆ ಸ್ವಲ್ಪ ಸಮಯ ತೊಗೊಳುತ್ತೆ ನೆನೆಯಲಿಕ್ಕೆ. ಅದನ್ನ ಸ್ವಲ್ಪ ಜಾಸ್ತಿ ಇನ್ನು 2-3 ನಿಮಿಷ ಹೆಚ್ಚಿಗೆ ಇಟ್ಟು ಅದನ್ನು ನೀರು ಬಸಿದು ಇಟ್ಬಿಡೋಣ. ನಾನಿಲ್ಲೇ ತೆಳು ಅವಲಕ್ಕಿನ ತೊಗೊಂಡಿದ್ದೀನಿ, ಭಾಳ ನೆನೆಸಿಲ್ಲ, ಇದನ್ನು ಬಸ್ದು ಇಟ್ಟಿದ್ದೀನಿ. ನೋಡಿ, ಒಂದು ಬೌಲಿಗೆ ಇದನ್ನು ಹಾಕ್ಕೊಂಡು ಹಿಂಡ್ಕೊಂಡು ನೀವು ನೀರು ಬಸ್ದು ಹಾಕಬೇಕು. ನೀರಿನ ಅಂಶ ಸ್ವಲ್ಪ ಕಡಿಮೆ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬಾರ್ದು. ಇದಕ್ಕೆ 1 ಕಪ್ನಷ್ಟು ರವೆ, ಸೂಜಿ ರವಾನ ಹಾಕ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ನಷ್ಟು ಹುಳಿ ಮೊಸರನ್ನು ಹಾಕ್ಕೊಳ್ಳಿ. ಹುಳಿ ಇರದೇ ಇದ್ದರೂ ಪರವಾಗಿಲ್ಲ, ಹುಳಿ ಇದ್ದರೆ ತುಂಬ ಚೆನ್ನಾಗಿ ಬರ್ತಾವೆ ದೋಸೆ. ಹುಳಿ ಮೊಸರನ್ನು ಹಾಕ್ಕೊಳ್ಳಿ. ಇದನ್ನು ಒಂದು ಸಾರಿ ಸ್ವಲ್ಪ ನೀರು ಹಾಕಿ, ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ ನಾನು ಕಲಸ್ಕೊಳ್ತೀನಿ. ಒಂದು ಕಾಲು ಕಪ್ನಷ್ಟು ಕಡಿಮೆ ಆದರೂ ಪರವಾಗಿಲ್ಲ, ಅಷ್ಟು ಹಾಕಿ ನಾನು ಇಲ್ಲೇ ಕಲಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡಿ ಇದನ್ನು ನುಣ್ಣಾಗಿ ರುಬ್ಕೊಳ್ಬೇಕು ನೋಡ್ರಿ. ನಾವು ದೋಸೆ ಹಿಟ್ಟು ಹ್ಯಾಂಗೆ ಹದ ಮಾಡ್ಕೊಂಡಿರ್ತೀವಲ್ಲ ಹಂಗೆ ಇದನ್ನು ನುಣ್ಣಾಗಿ ರುಬ್ಕೊಂಡು ಇಟ್ಕೋಬೇಕ್ರಿ. ಇದು ಸೆಟ್ ದೋಸೆ ಹಾಕೋದ್ರಿಂದ ನಾವು ಕನ್ಸಿಸ್ಟೆನ್ಸಿ ಇದನ್ನು ತಿಕ್ಕಾಗಿ ಇಟ್ಕೋಬೇಕು ನೋಡ್ರಿ, ಸ್ವಲ್ಪ ದಪ್ಪಗಿರಬೇಕು, ಭಾಳ ನೀರು ಹಾಕಿ ಅಳಕ್ ಮಾಡಬಾರ್ದು ನೋಡ್ರಿ. ಈಗ ರುಬ್ಕೊಂಡು ಹಾಕೊಳ್ತಾ ಇದ್ದೀನಿ, ಈ ರೀತಿಯಾಗಿರಬೇಕು ನೋಡಿ. ಎಷ್ಟು ನೈಸಾಗಿ ಬಂದೈತಿ ಅದು. ಇಷ್ಟು ನೈಸಾಗಿ ಬಂದರೆ ಅದೇನು ರಬ್ಬರ್ ಥರ ದೋಸೆ ಕಾಣ್ತಾವೆ ನೋಡ್ರಿ. ನೀವು ದೋಸೆ ಹಾಕಿದಾಗ ಎಷ್ಟು ಮಸ್ತ್ ಕಾಣ್ತಾವು, ಸಾಫ್ಟಾಗಿರ್ತಾವೆ ಬಹಳ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕ್ತೀನಿ ರೀ. ಸೋಡಾ ನಿಮಗೆ ಬೇಡ ಆದ್ರೆ ಬಿಟ್ಬಿಡ್ರಿ, ಸೋಡಾ ಇದ್ರೆ ಇರದೇ ಇದ್ರೂ ಪರವಾಗಿಲ್ಲ. ನಾ ಸ್ವಲ್ಪ ಹಾಕ್ಕೊಂಡೀನಿ ರೀ, ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ 15 ನಿಮಿಷ ಮಾತ್ರ ಇಟ್ಬಿಡ್ರಿ. ಅಷ್ಟ್ರಾಗ ನಾವು ಚಟ್ನಿ ಮಾಡ್ಕೋಬೋದು ರೀ ಈ ಟೈಮ್ನಾಗ. ಈಗ ನಾ ಚಟ್ನಿಗೆ 1 ಟೀ ಸ್ಪೂನಷ್ಟು ಹಾಕೀನಿ ರೀ ಎಣ್ಣೆ. ನಾನಿಲ್ಲಿ ಇದಕ್ಕೆ ಕಾಂಬಿನೇಷನ್ ಆಗಿ ಈರುಳ್ಳಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ ರೀ. ಭಾಳ ಚಲೋ ಟೇಸ್ಟ್ ಬರ್ತೈತೆ ರೀ ಅದು ಸೆಟ್ ದೋಸೆ ಜೊತೆಗೆ. ಈರುಳ್ಳಿನ ಒಂದು ದೊಡ್ಡ ಸೈಜ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡೆ. ಮತ್ತು ಇದಕ್ಕೆ 3 ಪೀಸಷ್ಟು ಶುಂಠಿನ ಸಣ್ಣ ಕಟ್ ಮಾಡಿ ಹಾಕ್ಕೊಡ್ರಿ. ಮತ್ತು ಇದಕ್ಕೆ ಬೆಳ್ಳುಳ್ಳಿನ ಒಂದು 4-5 ಪೀಸ್ ಮಾಡಿಕೊಂಡು ಹಾಕ್ಕೊಡ್ರಿ ಬೇಳೆನ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಉಪ್ಪು, ಇದಕ್ಕೆ 3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇದೆಲ್ಲ ಹಾಕ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿ ಚೆಂದಾಗಿ ಮೆತ್ತಾಗುವವರೆಗೆ ಇದನ್ನು ಬಾಡಿಸ್ಕೊಳ್ರಿ. ಮತ್ತು ಇದಕ್ಕೆ ಅರ್ಧ ಟೊಮೆಟೊ ಹಾಕ್ಕೊಂಡೀನಿ ರೀ ಹುಳಿಗೆ. ಇದ್ರ ಬದಲಿ ನೀವು ಹುಣಸೆಹಣ್ಣನ್ನು ಹಾಕೋಬೋದು.
ಪೂರ್ತಿ ಇದು ಮೆತ್ತಗಾಗಲಿ ರೀ. ಮೆತ್ತಗಾಗಿಂದ ತಣ್ಣಗಾಗ್ಬೇಕ್ರಿ. ಪೂರ ಕೂಲ್ ಆದ್ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದು. ಚಟ್ನಿಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಪುಟಾಣಿ ಸೇರಿಸ್ಕೊಂಡೀನಿ ರೀ. ಇದ್ರ ಬದಲು ನೀವು ಶೇಂಗಾ, ಕೊಬ್ಬರಿ, ಹಸಿ ಕೊಬ್ಬರಿ ಇದ್ರೂ ಸೇರಿಸ್ಕೋಬೋದು ರೀ. ನಾನು ಇಲ್ಲಿ 1/4 ಕಪ್ನಷ್ಟು ಪುಟಾಣಿ ಸೇರಿಸ್ಕೊಂಡೀನಿ ರೀ. ಚಟ್ನಿಗೆ ಸ್ವಲ್ಪ ರುಚಿಗೆ ಉಪ್ಪು ಹಾಕೋತೀನಿ. ಮತ್ತು ಒಂದು ಏಲಕ್ಕಿನ ಒಳಗಡೆ ಬೀಜ ತೆಗೆದು ಹಾಕ್ಬೇಕ್ರಿ. ಇದನ್ನು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ರೀ. ಇಲ್ಲಿ ಗಟ್ಟಿಯಾಗಿ ಟೇಸ್ಟ್ ಬರುತ್ತಾ, ನಾನು ಗಟ್ಟಿಯಾಗಿ ಮಾಡ್ಕೋತಾ ಇದ್ದೀನಿ ಚಟ್ನಿ. ನೋಡಿರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಈಗ ದೋಸೆನೂ 15 ನಿಮಿಷ ಆಗಿದೆ. ಸೊ ಇವಾಗ ದೋಸೆ ಹಾಕೊಳ್ಳೋಣ. ನಾನ್ ಸ್ಟಿಕ್ ತವ ಅಥವಾ ಕಬ್ಬಿಣ ತವ ಯಾವುದಾದ್ರೂ ಇದ್ರೂ ದೋಸೆ ಬರುತ್ತೆ. ಮೊದಲು ಏನು ಮಾಡಬೇಕು ಅಂದರೆ ಎಣ್ಣೆನ ಪೂರ್ತಿಯಾಗಿ ತವಾಕ ಒರೆಸ್ಬೇಕು. ನಾನಿಲ್ಲಿ ಕಬ್ಬಿಣ ತವನ ಯೂಸ್ ಮಾಡ್ಕೊಂಡೀನಿ, ನಾನ್ ಸ್ಟಿಕ್ ಏನಿಲ್ಲ. ಇದಕ್ಕೆ ಈರುಳ್ಳಿಯಿಂದ ಸ್ವಲ್ಪ ತಿಕ್ಕಿರಿ, ಚೆನ್ನಾಗಿ ಎಣ್ಣೆದ ತಿಕ್ಬಿಟ್ಟು ದೋಸೆ ಹಾಕ್ರಿ, ಕರೆಕ್ಟಾಗಿ ಬರ್ತಾವು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬೇಕಿದ್ರೆ ಟ್ರೈ ಮಾಡಿರಿ ಇದನ್ನು ಟಿಪ್ಸು. ಈಗ ನಾನು ದೋಸೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಭಾಳಷ್ಟು ತಿಕ್ಕಬಾರ್ದು. ಸೆಟ್ ದೋಸೆಗೆ ಸ್ವಲ್ಪ ಹಾಕಿ ಇಷ್ಟು ಹರಡಿಬಿಡಬೇಕು. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೇ ಸೈಡ್ ಮಾತ್ರ ಬೇಯಿಸ್ಕೊಳ್ಳಿ. ಗ್ಯಾಸ್ ಸ್ಟವ್ನ ಮೀಡಿಯಮ್ದಾಗ ಇಟ್ಕೊಡ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ದೋಸೆ. ಮೇಲ್ಗಡೆ ಗುಳ್ಳೆ ಗುಳ್ಳೆ ಥರ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ. ಇದನ್ನು ಒಂದು ಸೈಡ್ ಮಾತ್ರ ಬೇಯಿಸ್ಕೊಡ್ರಿ. ರಬ್ಬರ್ ಥರ ಕಾಣ್ತದೆ, ಒಳಗೆ ನೋಡಿದ್ರೆ ಎಷ್ಟು ಮೆತ್ತಗಿರ್ತೈತಿ ತಿನ್ನಕ್ಕೆ. ಭಾಳ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಮನ್ಯಾಗ. ಟ್ರೈ ಮಾಡಿರಿ. ಮತ್ತು ಬೆಳಿಗ್ಗೆನೂ ಜಲ್ದಿ ಟೈಮ್ನಾಗ ಆಗ್ಬಿಡ್ತೈತಿ ಇದು ಕೆಲಸ. ಇದನ್ನು ಈರುಳ್ಳಿ ಚಟ್ನಿ ಮಾಡಿದ್ದೀವಲ್ಲ, ಅದ್ರ ಜೊತೆ ಹಂಚ್ಕೊಂಡು ತಿಂದರೆ ವಾವ್, ಏನು ಚೆನ್ನಾಗಿರುತ್ತೆ ರೀ ಟೇಸ್ಟು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ಚಲೋ ಚಲೋ ರೆಸಿಪಿಯೊಂದಿಗೆ ಬರ್ತೀನಿ ರೀ. Thank you.